ನಮಸ್ಕಾರ ನಾನೆಲ್ಲ ಸಮಸ್ತ ಕನ್ನಡ ಮಹಾಜನತೆಗೆ. ನಾನು ನಿಮ್ಮ ಪ್ರೀತಿಯ ಫಿರೋಜ್ ಶೇಖ್, ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯಾಧ್ಯಕ್ಷರು ಮಾಡುವ ಶಿರಸಾಷ್ಟಾಂಗ ನಮಸ್ಕಾರಗಳು. ಈ ಒಂದು ಲೈವ್ ಕಂಟೆಂಟ್ ನ ಮೂಲಕ ತಿಳಿಸೋದೇನಪ್ಪಾ ಅಂತಂದ್ರೆ, ದಯವಿಟ್ಟು ನ್ಯಾಷನಲ್ ಅಪ್ನಿ ಪಾರ್ಟಿಯ ಒಂದು ಅಧಿಕೃತ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಹರಸಿ ಹಾರೈಸಿ ಪ್ರೋತ್ಸಾಹಿಸಬೇಕೆಂದು ಕಳಕಳಿಯ ಮನವಿ ಮಾಡಿಕೊಳ್ಳುತ್ತೇನೆ. ಅಷ್ಟೇ ಅಲ್ಲ, ಲೈಕ್ ಶೇರ್ ಕಮೆಂಟ್ ಮಾಡುವುದರ ಮೂಲಕ ದಯವಿಟ್ಟು ಪ್ರೋತ್ಸಾಹಿಸಿ ಬೆಂಬಲಿಸಿ ಎಂದು ಈ ಮೂಲಕ ಕಳಕಳಿಯ ಮನವಿ ಮಾಡಿಕೊಳ್ಳುತ್ತೇನೆ. ಈ ಒಂದು ವಿಡಿಯೋದ ಮೂಲಕ ನಿಮಗೆ ನೀಡ್ತಕ್ಕಂತ ಸಮಸ್ತ ನಾಡಿನ ಜನತೆಗೆ ನೀಡ್ತಕ್ಕಂತ ಸಂದೇಶ ಏನಪ್ಪಾ ಅಂತಂದ್ರೆ, ಹತ್ತು ಹಲವಾರು ದಿಶೆಗಳಲ್ಲಿ ಹಲವು ಉದ್ದೇಶಗಳನ್ನ ತತ್ವಾದರ್ಶಗಳನ್ನ ಹೊತ್ತುಕೊಂಡು ನ್ಯಾಷನಲ್ ಅಪ್ನಿ ಪಾರ್ಟಿ ಒಂದು ವರ್ಷದಿಂದ ಸತತವಾಗಿ ಜನಜಾಗೃತಿಯನ್ನು ಮೂಡಿಸುತ್ತಾ ಬಂದಿದೆ. ನ್ಯಾಷನಲ್ ಅಪ್ನಿ ಪಾರ್ಟಿಯ ಮೂಲಕ 2028ರ ರಾಜತಾಂತ್ರಿಕ ವ್ಯವಸ್ಥೆಯನ್ನು ಬದಲಾಯಿಸುವುದರ ಮೂಲಕ ಏನು ಅತಿ ಹಿಂದುಳಿದ ಇನ್ನೂ ಏನು ಹಳ್ಳಿಗಳಿವೆ, ಸರಿಯಾಗಿ ಕರ್ನಾಟಕ ರಾಜ್ಯದಲ್ಲಿ ಇನ್ನೂ ಎಷ್ಟೋ ಹಳ್ಳಿಗಳು ಬೆಳಕನ್ನ ಕಾಣದೇ ಇರತಕ್ಕಂತ ಕಗ್ಗತ್ತಲಿನಲ್ಲಿವೆ. ಆಮೇಲೆ ಸರಿಯಾದ ರೋಡ್ ವ್ಯವಸ್ಥೆ ಇಲ್ಲ, ಸರಿಯಾದ ಮೂಲಭೂತ ಸೌಕರ್ಯಗಳಿಲ್ಲ. ಅಂತವೆಲ್ಲವುಗಳನ್ನ ರಾಜ್ಯ ಮಟ್ಟದಲ್ಲಿ ಗುರುತಿಸಿ ಯಾವ ವಿಭಾಗದಲ್ಲಿ, ಯಾವ ಜಿಲ್ಲೆಯಲ್ಲಿ, ಯಾವ ವಿಧಾನಸಭಾ ಕ್ಷೇತ್ರದಲ್ಲಿ ಏನು ಒಂದು ಅನಾನುಕೂಲತೆಗಳಿಂದ ಗ್ರಾಮ ಪಂಚಾಯತಿ ವ್ಯವಸ್ಥೆ ಇಲ್ಲದೇನೆ ಬದುಕು ಜನಜೀವನ ನಡೆಸ್ತಕ್ಕಂತಹ ಪರಿಸ್ಥಿತಿಗಳನ್ನ ಹೊಂದಿರತಕ್ಕಂತಹ ಅಂತವುಗಳನ್ನ ಹುಡುಕಿ 2028ರ ವೇಳೆಗೆ, 2030ರ ವೇಳೆಗೆ ಸಂಪನ್ನ ಸಂಪದ್ಭರಿತ ಕರ್ನಾಟಕವನ್ನಾಗಿಸಲು ನಾವು ನ್ಯಾಷನಲ್ ಅಪ್ನಿ ಪಾರ್ಟಿಯಿಂದ ಪಣ ತೊಟ್ಟಿದ್ದೇವೆ. ಶ್ರೀಮಂತ ಶಾಸಕರೇನು 224 ಶಾಸಕರಷ್ಟೇ ಅಲ್ಲ, ಹಿಂದೆ ಇವತ್ತು ಏನು ಹಿಂದೆ ಆಳೋಗಿದ್ದಾರೆ ಮತ್ತು ಈಗ ಆಳ್ತಾ ಇದ್ದಾರೆ, ಇಲ್ಲಿಯವರೆಗೆ ಇರ್ತಕ್ಕಂಥ ಶಾಸಕರ ಒಂದು ಆಸ್ತಿ ಎಷ್ಟು ಅಂತಕ್ಕಂಥದ್ದನ್ನ ಸೂಕ್ಷ್ಮವಾಗಿ ಗಮನಿಸಿದಾಗ ಸಾವಿರಾರು ಕೋಟಿ ಆಸ್ತಿಯನ್ನು ಹೊಂದಿದ್ದಾರೆ. ಸೊ ಇಂತಹ ಶ್ರೀಮಂತ ರಾಜಕಾರಣಿಗಳ ವ್ಯವಸ್ಥೆಯನ್ನು ಬದಲಿಸಿ ಸುಪ್ತ ಶಕ್ತಿಯನ್ನ ಹೊಂದಿರತಕ್ಕಂತ ಮತ್ತು ಸುಪ್ತ ಪ್ರತಿಭೆಗಳನ್ನ ಹೊಂದಿರತಕ್ಕಂತಹ ಪ್ರತಿಭೆಗಳನ್ನ ಹೊರಗೆಳೆದು ಅವರಿಗೆ ಒಂದು ವೇದಿಕೆಯನ್ನ ಅನಾವರಣಗೊಳಿಸುವುದರ ಮೂಲಕ ಪ್ರತಿಭೆಗಳನ್ನ ಹೊರತಂದು ರಾಜತಾಂತ್ರಿಕ ವ್ಯವಸ್ಥೆಯಲ್ಲಿ ಮತ್ತು ರಾಜಪ್ರಭುತ್ವದ ಮಾದರಿಯಲ್ಲಿ ನಾವು ಪ್ರಜಾತಂತ್ರ ಮತ್ತು ರಾಜತಾಂತ್ರಿಕ ವ್ಯವಸ್ಥೆಯನ್ನು ಬದಲಾಯಿಸಲು ಒಂದು ಹೆಜ್ಜೆಯನ್ನ ಮುಂದಿಟ್ಟಿದ್ದೇವೆ. ಸೊ ಹಾಗಾಗಿ ನಮ್ಮ ನ್ಯಾಷನಲ್ ಅಪ್ನಿ ಪಾರ್ಟಿಯಿಂದ ಅನೇಕ ಧ್ಯೇಯೋದ್ದೇಶ ಮತ್ತು ಗುರಿಗಳನ್ನ ಹೊಂದಿ ಬಡತನ ಮುಕ್ತ, ಹಸಿವು ಮುಕ್ತ ಮತ್ತು ಗುಡಿಸಲು ಮುಕ್ತ ಏನು ಕರ್ನಾಟಕವನ್ನಾಗಿಸಲು ಪಣ ತೊಟ್ಟಿದ್ದೀವಿ. ಇನ್ನು ಹತ್ತು ಹಲವಾರು ಯೋಜನೆಗಳ ಕ್ರಮಗಳ ಮೂಲಕ ನಾಡಿನ ಜನಜೀವನ ಬದುಕನ್ನ ಕಟ್ಟಿಕೊಡಲು ಮತ್ತು ಜನಜೀವನ ಕ್ರಮವನ್ನು ಸುಧಾರಿಸಲು ನಾವೇನು ಪಣ ತೊಟ್ಟಿದ್ದೀವಿ. ನಿಮ್ಮೆಲ್ಲರ ಶ್ರೀರಕ್ಷೆ, ಆಶೀರ್ವಾದ, ಬೆಂಬಲ ಅತ್ಯಗತ್ಯ ಅಂತಕ್ಕಂಥದ್ದನ್ನ ಈ ಮೂಲಕ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಈ ಒಂದು ವಿಶೇಷ ಲೈವ್ ಕಂಟೆಂಟ್ ನ ಮೂಲಕ ಇನ್ನೊಂದು ವಿಷಯ ನಿಮ್ಗೆ ಏನು ತಿಳಿಸಕ್ ಹೊರಟಿದ್ದೀನಪ್ಪ ಅಂತಂದ್ರೆ, ಮಹಿಳೆಯರು ಮತ್ತು ಮಹನೀಯರಿಗೆ ಏನು ರಿಸರ್ವೇಶನ್ ಅನ್ನ ಇಟ್ಟಿದ್ದಾರೆ. ಸೊ ಆ ರಿಸರ್ವೇಶನ್ ಅನ್ನ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರೋ ಸಂವಿಧಾನದ ಆದೇಶವನ್ನ ಪರಿಪಾಲನೆ ಮಾಡುವ ಸಲುವಾಗಿ ಏನು ಮಹನೀಯರಿಗೆ ಮತ್ತು ಮಹಿಳೆಯರಿಗೆ ರಿಸರ್ವೇಶನ್ ಅನ್ನ ಅಂದ್ರೆ 50-50 ಫ್ರೀಸ್ ಅಲ್ಲಿ ನಾನು ರಿಸರ್ವೇಶನ್ ಅನ್ನ ಮಾಡ್ತಾ ಇದ್ದೀನಿ. 50% ಮಹನೀಯರಿಗಿದ್ರೆ ಮಹಿಳೆಯರಿಗೆ 50% ರಿಸರ್ವೇಶನ್ ಅನ್ನ ನಾನು ಈ ಸಂದರ್ಭದ ಮೂಲಕ ಘೋಷಣೆಯನ್ನ ಮಾಡುತ್ತಾ ನಾಡಿನ ಸಮಸ್ತ ಜನತೆಗೆ ಸಮಾನತೆಯ ಒಂದು ದಿವ್ಯ ದೃಷ್ಟಿಯನ್ನ ನೀಡುತ್ತಾ ಮೊದಲ ನಮ್ಮ ನ್ಯಾಷನಲ್ ಅಪ್ನಿ ಪಾರ್ಟಿಯ ಮೊದಲ ಮಹಿಳಾ ಅಭ್ಯರ್ಥಿಯಾಗಿ ನ್ಯಾಷನಲ್ ಅಪ್ನಿ ಪಾರ್ಟಿಯಿಂದ MLA ಅಭ್ಯರ್ಥಿಗಳಾಗಿ ನಾನು ಘೋಷಣೆ ಮಾಡ್ತಾ ಇದ್ದೀನಿ. ಅದು ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳ ವಿಧಾನಸಭಾ ಕ್ಷೇತ್ರ, ಹಳಿಯಾಳ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ದೇವಿಕಾ ಗೌಡ ಅಂದ್ರೆ ನಮ್ಮ ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿಯಾಗಿ ಏನು ಆಯ್ಕೆಯಾಗಿದ್ದಾರೆ. ಸೊ ಅವರನ್ನ ನಾನು ಹಳಿಯಾಳ ವಿಧಾನಸಭಾ ಕ್ಷೇತ್ರದ MLA ಅಭ್ಯರ್ಥಿಯಾಗಿ, ಪ್ರಪ್ರಥಮ ಮಹಿಳಾ MLA ಅಭ್ಯರ್ಥಿಯಾಗಿ ನನ್ನ ನ್ಯಾಷನಲ್ ಅಪ್ನಿ ಪಾರ್ಟಿಯ ಮೂಲಕ 2028ರ MLA ಅಭ್ಯರ್ಥಿಯಾಗಿ ನಾನು ಈ ಮೂಲಕ ಘೋಷಿಸುತ್ತಿದ್ದೇನೆ. ಸೊ ಅವರು ಕೂಡ ನನ್ನ ಜೊತೆಗೆ ಇದ್ದಾರೆ. ಸೊ ಅವರ ನುಡಿ ನಮನಗಳನ್ನ ನ್ಯಾಷನಲ್ ಅಪ್ನಿ ಪಾರ್ಟಿಯ ಪರವಾಗಿ ಕೇಳಿಸಲು ನಾನು ನಿಮ್ಮೊಂದಿಗೆ ಇರುವೆ ಅಂತಕ್ಕಂತಹ ಮಹತ್ವಾಕಾಂಕ್ಷೆಯ ಮಾತನ್ನ ಪ್ರಚುರಪಡಿಸುತ್ತೆ. ಈಗ ನಮ್ಮ ರಾಜ್ಯ ಮಹಿಳಾ ಪ್ರಧಾನ ಕಾರ್ಯದರ್ಶಿ ದೇವಿಕಾ ಗೌಡ್ರು ನಿಮ್ಮೊಂದಿಗೆ ನಾಲ್ಕು ಮಾತುಗಳನ್ನು ಹಂಚಿಕೊಳ್ಳಲಿದ್ದಾರೆ. 2028ರ ಘೋಷಿತ MLA ಅಭ್ಯರ್ಥಿ, ಹಳಿಯಾಳ ವಿಧಾನಸಭಾ ಕ್ಷೇತ್ರ. ನಮಸ್ಕಾರ. ಈಗ ಓವರ್ ಟು ದೇವಿಕಾ ಗೌಡ್ರು.
ನಮಸ್ಕಾರ, ನಾನು ದೇವಿಕಾ ಗೌಡ, ಉತ್ತರ ಕನ್ನಡ ಜಿಲ್ಲೆ ಹಳಿಯಾಳ ವಿಧಾನಸಭಾ ಕ್ಷೇತ್ರ ನ್ಯಾಷನಲ್ ಅಪ್ನಿ ಪಾರ್ಟಿಯ ಪ್ರಧಾನ ಕಾರ್ಯದರ್ಶಿ. ನಾನು ಹಳಿಯಾಳ ವಿಧಾನಸಭಾ ಕ್ಷೇತ್ರದಿಂದ MLA ಆಗಿ ಅಭ್ಯರ್ಥಿಯಾಗಿ ಹಳಿಯಾಳದಿಂದನೇ ಸ್ಪರ್ಧಿಯಾಗಿ ವಿಧಾನಸೌಧಕ್ಕೆ ಹೋಗ್ತಾ ಇದ್ದೀನಿ. ನನಗೆ ತುಂಬಾ ಸಂತೋಷ. ನ್ಯಾಷನಲ್ ಅಪ್ನಿ ಪಾರ್ಟಿಯಿಂದ ಟಿಕೆಟ್ ಕೊಡ್ತಾ ಇದ್ದಾರೆ ಅಂದ್ರೆ ತುಂಬಾ ಸಂತೋಷ. ಇದರ ಹಿಂದೆ ಜನತಾ ಪರಿವಾರದ ನಿರಂತರವಾಗಿ ಸೇವೆ ಸಲ್ಲಿಸ್ತಾ ಬಂದಿದ್ದೀನಿ. JDS ಪರನು ಸೇವೆ ಸಲ್ಲಿಸಿದ್ದೀನಿ. JDS ಪರ ಸೇವೆ ಸಲ್ಲಿಸಿದವಾಗ JDSನವರು ನಮ್ಮನ್ನು ಗುರುತಿಸ್ಲೇ ಇಲ್ಲ. ಅದಕ್ಕಾಗಿ ನ್ಯಾಷನಲ್ ಅಪ್ನಿ ಪಾರ್ಟಿ ತುಂಬಾ ಒಳ್ಳೆ ಪಕ್ಷ. ನ್ಯಾಷನಲ್ ಅಪ್ನಿ ಪಾರ್ಟಿಯ ಉದ್ದೇಶನೇ ಬಡವರ ಮಕ್ಕಳು ಬೆಳಿಬೇಕು. ಕರ್ನಾಟಕದಲ್ಲಿ ನಿರುದ್ಯೋಗ ತಾಂಡವಾಡ್ತಿದೆ, ನಿರುದ್ಯೋಗವನ್ನು ಸೃಷ್ಟಿ ಮಾಡ್ಬೇಕು, ಬಡವರ ಬಡವರ ಮಕ್ಕಳನ್ನು ಬೆಳೆಸ್ಬೇಕು.
ಹೋಗಲಾಡಿಸ್ಬೇಕು, ನಿರುದ್ಯೋಗವನ್ನು ಹೋಗಲಾಡಿಸ್ಬೇಕು.
ಅದೇ ತರ ಬಡವ್ರ ಮಕ್ಕಳಿಗೆ ಎಷ್ಟೋ ಮಕ್ಕಳು ನಿರುದ್ಯೋಗದಲ್ಲಿದ್ದಾರೆ, ಅವರಿಗೆಲ್ಲ ಉದ್ಯೋಗ ಕೊಡಿಸ್ಬೇಕು ಅಂತಾನೆ ಉದ್ದೇಶ. ಮತ್ತೆ
ಕೃಷಿಯಲ್ಲಿ ಬದಲಾವಣೆ ತರಲು,
ಕೃಷಿಯಲ್ಲಿ ಬದಲಾವಣೆ ತರಬೇಕು. ನಮ್ ಕರ್ನಾಟಕದಲ್ಲಿ ಎಷ್ಟೋ ಜನಗಳಿಗೆ ಬಡವರಿಗೆ ಮನೆಗಳಿಲ್ಲ, ಮನೆಗಳನ್ನು ಕೊಡಿಸ್ಬೇಕು. ಮತ್ತೆ ನಿಜ ಹೇಳ್ಬೇಕಂದ್ರೆ ಸರ್ ಹೇಳ್ದಂಗೆ ಎಷ್ಟೋ ಹಳ್ಳಿಗಳಲ್ಲಿ ರೋಡ್ ಇಲ್ಲ. ನಿಜವಾಗ್ಲೂ ನಮ್ ದೇಶಕ್ಕೆ ಸ್ವಾತಂತ್ರ್ಯ ಬಂದು 75 ವರ್ಷ ಆಯ್ತು. 75 ವರ್ಷ ಆದ್ರೂನು ನಿಜವಾಗ್ಲೂ ನಾನೊಬ್ಳು ಹಳ್ಳಿಯಿಂದ ಬಂದವಳು. ನಮ್ಮ ಊರಿಗೆ ಇವತ್ತಿನವರೆಗೂ ಬಸ್ ಇಲ್ಲ. ಇದು ಇದೇ ಪಕ್ಷ ಕಾಂಗ್ರೆಸ್ ಪಕ್ಷನೇ ಆಡಳಿತ ಮಾಡ್ತಿದೆ. ನಮ್ ಕ್ಷೇತ್ರದಲ್ಲಿ ಆರ್.ವಿ. ದೇಶಪಾಂಡೆ ಅವರು ಸಾಮಾನ್ಯ 35 ವರ್ಷದಿಂದ MLA ಆಗಿ ಬರ್ತಾ ಇದ್ದಾರೆ. ಆದ್ರೂ ಹಳ್ಳಿ ಹಳ್ಳಿಗೆ ರೋಡ್ ಇಲ್ಲ. ಪ್ರತಿಯೊಂದು ಜೋಯಿಡಾ ತಾಲೂಕ್ನಲ್ಲಿ ಎಷ್ಟು ಹಿಂದುಳಿದ ತಾಲೂಕು ಅಂತ ಹೇಳಿದ್ರೆ ಆ ರೋಡು ಇಲ್ಲ, ಬಸ್ಸು ಇಲ್ಲ, ಇವತ್ತಿನವರೆಗೂ ಬಸ್ ಇಲ್ಲ. ಅದಕ್ಕಾಗಿ ಹೆಚ್ಚಿನ ರೀತಿಯಲ್ಲಿ ನ್ಯಾಷನಲ್ ಅಪ್ನಿ ಪಾರ್ಟಿ ಬನ್ನಿ. ಯಾಕಂತ ಕೇಳಿದ್ರೆ ನ್ಯಾಷನಲ್ ಅಪ್ನಿ ಪಾರ್ಟಿಯ ಉದ್ದೇಶನೇ ಹಳ್ಳಿ ಹಳ್ಳಿಗಳ ನಿರ್ಮಾಣ, ಹಳ್ಳಿಗಳಿಗೆ ಅಭಿವೃದ್ಧಿ ಮಾಡುವಂತ, ಪ್ರತಿಯೊಂದು ಹಳ್ಳಿಗೂ ರೋಡ್ ಮಾಡ್ಕೊಡ್ಬೇಕು, ಬಸ್ ಸೌಕರ್ಯ ಮಾಡ್ಕೊಡ್ಬೇಕು, ಮತ್ತೆ ಹೆಚ್ಚಿನ ರೀತಿಯಲ್ಲಿ ಉದ್ಯೋಗ ಸೃಷ್ಟಿ ಮಾಡ್ಬೇಕು ಅಂತಾನೆ ಉದ್ದೇಶ. ಈ ಪಕ್ಷ ತುಂಬಾ ಒಳ್ಳೆ ಪಕ್ಷ. ನಿಜ ಹೇಳ್ಬೇಕಂತ ಹೇಳಿದ್ರೆ ಎಷ್ಟು ಒಳ್ಳೆ ಪಕ್ಷ ಅಂತ ಹೇಳಿದ್ರೆ ಹೆಣ್ಮಕ್ಳಿಗೆ ತುಂಬಾ ಗೌರವಯುತವಾದ ಪಕ್ಷ. ನಾನ್ ನಿಜವಾಗ್ಲೂ ಬಿಜೆಪಿ, ಕಾಂಗ್ರೆಸ್, JDS ಎಲ್ಲವನ್ನು ನೋಡಿದೆ, ಮೂರೂ ಪಕ್ಷವನ್ನು ನೋಡಿದೆ. ಆದ್ರೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಹೆಣ್ಮಕ್ಳಿಗೆ ಗೌರವ ಇಲ್ಲ. ಅದಕ್ಕೋಸ್ಕರನೇ ನಾನ್ ನ್ಯಾಷನಲ್ ಅಪ್ನಿ ಪಾರ್ಟಿಗೆ ಬಂದಿದ್ದು. ಹೆಚ್ಚಿನ ರೀತಿಯಲ್ಲಿ ನಮ್ಮ ಇಡೀ ಕರ್ನಾಟಕದಲ್ಲಿ ಮಹಿಳಾ ಮಣಿಗಳು ಬನ್ನಿ, ಕೈ ಮುಗ್ದು ಕೇಳ್ಕೊತೀನಿ, ನಾವೆಲ್ಲರೂ ಒಗ್ಗಟ್ಟಾಗಿ ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನು ರಾಜ್ಯದಲ್ಲಿ ಹೊಸ ಕ್ರಾಂತಿಯಾಗಿ ಮುಳುಗಿಸೋಣ, ಒಳ್ಳೆ ಸರ್ಕಾರವನ್ನು ಕೊಡೋಣ. ಅದೇ ತರ ನಮ್ಮ ಕರ್ನಾಟಕದಲ್ಲಿ ಬಿಜೆಪಿಯವರಾಗಿರ್ಬೋದು, ಕಾಂಗ್ರೆಸ್ನವರಾಗಿರ್ಬೋದು, ಬಡವರನ್ನ ಬೆಳೆಸಲ್ಲ ಅವರು. ಬಡವರಿಂದ ಅವ್ರು ಬೆಳ್ಕೋತವೆ ಹೊರತು ಹೊರದೇಶದಲ್ಲಿ ಎಷ್ಟೋ ಆಸ್ತಿಗಳನ್ನು ಮಾಡಿ ನಮ್ಮನ್ನ ಹಾಳು ಮಾಡ್ತವೆ. ನೀವು ಬಡವ್ರ ಮಕ್ಳು ಬೆಳಿಬೇಕಾ ಅನ್ನೋ ಯಾರಿಗೆ ಆಸೆ ಇರತ್ತೆ, ನಮ್ ಪಾರ್ಟಿಗ್ ಬನ್ನಿ, ಒಳ್ಳೆ ಸ್ಥಾನ ಸಿಗತ್ತೆ ನಿಮ್ಗೆ, ಒಳ್ಳೆ ರೀತಿಯಿಂದ ಬೆಳ್ಕೋಬಹುದು, ನಿಮ್ ಮಕ್ಕಳನ್ನು ಬೆಳೆಸ್ಬಹುದು. ಕಾಂಗ್ರೆಸ್ ಆಗ್ಲಿ ಬಿಜೆಪಿ ಆಗ್ಲಿ ಬಡವ್ರ ಮಕ್ಳು ಬೆಳೆಸಲ್ಲ, ಇಡೀ ರಾಜ್ಯವನ್ನೇ ಹಾಳ್ ಮಾಡ್ತಾ ಇದೆ. ಈಗ ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟು ಏನ್ ಮಾಡ್ತಾ ಇದೆ ಕಾಂಗ್ರೆಸ್? ತಾವು ಅದ್ ಮಾಡಿದೀವಿ ಇದ್ ಮಾಡಿದೀವಿ ಅಂತೆಲ್ಲ ಡೋಂಗಿಗಳ ಭಾಷಣ ಬಿಡ್ತವೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಕಾಂಗ್ರೆಸ್ನವ್ರು ಏನೂ ಅಭಿವೃದ್ಧಿ ಮಾಡ್ತಾ ಇಲ್ಲ. ಅಷ್ಟು ಭಾಷಣ ಮಾಡೋರು ಹಳ್ಳಿಗಳ್ಳಿಗೆ ರೋಡ್ ಕೊಟ್ಟು ಭಾಷಣ ಮಾಡ್ಬೇಕು. ನಿಜವಾಗ್ಲೂ ನಾನ್ ಹೇಳಿ ಸುಳ್ಳಾಗಿದ್ರೆ ನಮ್ ಹಳಿಯಾಳ ವಿಧಾನಸಭಾ ಕ್ಷೇತ್ರದ ಆರ್.ವಿ. ದೇಶಪಾಂಡೆ ಕ್ಷೇತ್ರಕ್ಕೆ ಬನ್ನಿ, ಹಳ್ಳಿ ಹಳ್ಳಿ ಪ್ರವೇಶ ಮಾಡಿ, ಗೊತ್ತಾಗತ್ತೆ ಅಲ್ಲಿ ಯಾವ ರೀತಿ ಅಭಿವೃದ್ಧಿ ಆಗಿದೆ. ಎಲೆಕ್ಷನ್ ಬಂದ ಟೈಮಿಗೆ ಯಾವ ರೀತಿ ಭಾಷಣ ಬಿಟ್ಟು ಸುಳ್ಳು ಮಾತಾಡ್ತವೆ, ಅದ್ರ ನಂತರ ಕೈಗೆ ಸಿಗಲ್ಲ.
ಅದಕ್ಕೋಸ್ಕರ ಹೆಚ್ಚಿನ ರೀತಿಯಲ್ಲಿ ನೀವು ಬಿಜೆಪಿ ಕಾಂಗ್ರೆಸ್ಸಿಗೆ ಬೆಂಬಲ ಕೊಡದೆ ನಮ್ಮ ಪಕ್ಷಕ್ಕೆ ಬನ್ನಿ, ಒಳ್ಳೆ ರೀತಿಯಲ್ಲಿ ಕರ್ನಾಟಕ ಬೆಳೆಸೋಣ, ಮುಂದುವರ್ಸೋಣ. ಅದಕ್ಕೋಸ್ಕರನೇ ನಾನು ನ್ಯಾಷನಲ್ ಅಪ್ನಿ ಪಾರ್ಟಿಗೆ ಬಂದು ಒಂದು ಸ್ಥಾನ ಕೊಡಿ ಅಂತ ನಂಗೆ ಒಳ್ಳೆ ಸ್ಥಾನ ಕೊಟ್ರು ಸರ್. ಒಳ್ಳೆ ರೀತಿಯಿಂದ ನಾನು ಬೆಳೀತಾ ಇದ್ದೀನಿ. ಹಳಿಯಾಳ ವಿಧಾನಸಭಾ ಕ್ಷೇತ್ರದಿಂದನೇ ನಾನು ಅನೇಕ ಕೆಲಸಗಳನ್ನೆಲ್ಲ ಇದು ಮಾಡ್ಕೊಂಡು ವಿಧಾನಸೌಧಕ್ಕೆ ಹೋಗ್ತಾ ಇದ್ದೀನಿ. ನಿಮ್ಮೆಲ್ಲರ ಅನುಮತಿಯಿಂದ ನಮ್ ಇಡೀ ಹಳಿಯಾಳ ವಿಧಾನಸಭಾ ಕ್ಷೇತ್ರದ ಮತದಾರಗಳು ನನ್ಗೆ ಒಳ್ಳೆ ರೀತಿಯಿಂದ ಆಶೀರ್ವದಿಸಿ, ನನ್ನ ಉದ್ದೇಶನೇ ಹಳಿಯಾಳ ವಿಧಾನಸಭಾ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡ್ಬೇಕು. ಯಾಕಂತ ಹೇಳಿದ್ರೆ ಹತ್ತಲವಾರು ವರ್ಷಗಳಿಂದ ಕಾಳಿ ನದಿಗೆ ಒಂದು ಬ್ರಿಡ್ಜ್ ಇಲ್ಲ ಅಂತ ಹೋರಾಟ ಮಾಡ್ಕೊಂಡ್ ಬಂದಿದೀವಿ. ಇವತ್ತಿನವರೆಗೂ ಬ್ರಿಡ್ಜ್ ಕೊಟ್ಟಿಲ್ಲ. ಅಲ್ಲಿ ಒಂದು ಶಿಕ್ಷಣಕ್ಕೂ ತುಂಬಾ ಕಷ್ಟ ಆಗ್ತಿದೆ. ಯಾಕಂದ್ರೆ ಒಂದು ಹೈಸ್ಕೂಲಿಗೆ ಹೋಗ್ಬೇಕಂದ್ರೇನು ಬೇರೆ ತಾಲೂಕಿಗೆ ಹೋಗಿ ಹಾಸ್ಟೆಲ್ ನಲ್ಲಿ ಉಳ್ಕೊಂಡು ಮಕ್ಕಳಿಗೆ ಶಿಕ್ಷಣ ಕೊಡ್ಬೇಕಲ್ಲ, ಅಂತ ಪರಿಸ್ಥಿತಿ ಕ್ಷೇತ್ರಗಳು ನಾನು. ಅದಕ್ಕೋಸ್ಕರ ಆ ಕ್ಷೇತ್ರದಿಂದ ನಾನು ಒಂದು MLA ಆಗಿ ಮುಂದುವರೆದು ಹಳಿಯಾಳ ವಿಧಾನಸಭೆ ಕ್ಷೇತ್ರವನ್ನು ನಾನು ಅಭಿವೃದ್ಧಿ ಮಾಡ್ಬೇಕು ಅಂತ ಪಣ ತೊಟ್ಟಿದ್ದೀನಿ. ನನಗೆ ಆಶೀರ್ವಾದ ಮಾಡಿ ಹರಿಸಿ. ನಮಸ್ಕಾರ.
ಮೇಡಮ್, ಈ ಮೊದ್ಲು ಹಿಂದೆ MLA ticket ಕೊಡ್ತಾರೆ, MLA ticket ಕೊಡ್ತಾರೆ, ಆಮೇಲೆ JDS ಮನೆ ಬಾಗಿಲಿಗೆ ಹೋಗ್ಬೇಕು, ಕಾಂಗ್ರೆಸ್ ಮನೆ ಬಾಗಿಲಿಗೆ ಹೋಗ್ಬೇಕು, ಬಿಜೆಪಿ ಮನೆ ಬಾಗಿಲಿಗೆ ಹೋಗ್ಬೇಕು. ಬಿಜೆಪಿಯಲ್ಲಿ ಕಾಂಗ್ರೆಸ್ ಅಲ್ಲಿ MLA ticket ತಗೋಬೇಕು ಅಂತಂದ್ರೆ ಡೆಲ್ಲಿಗೆ ಹೋಗ್ಬೇಕು.
ಹೌದು.
JDS ಒಂದು ಟಿಕೆಟ್ ತಗೋಬೇಕು ಅಂತಂದ್ರೆ ದೇವೇಗೌಡ ಸಾಹೇಬ್ರು ಮತ್ತು ಕುಮಾರಣ್ಣ ಅವರ ಮನೆಗೆ ಹೋಗ್ಬೇಕು, ಅಥವಾ ಒಂದು ಅವ್ರ ವ್ಯವಸ್ಥೆ ಏನಿದೆಯೋ ಆ ರೀತಿ ನಡ್ಕೋಬೇಕಾಗಿತ್ತು.
ಹೌದು.
ಸೊ ಬಡವ್ರ ಮಕ್ಕಳ ಕೈಗೆ MLA ticket ಹೇಗಿರುತ್ತೆ ಅಂತಕ್ಕಂಥದ್ದು ನಾವು ನೋಡಿರ್ಲಿಲ್ಲ.
ಇಲ್ಲ.
ಎಲ್ಲಿಂದ ನಾವು ಚಿಕ್ಕ ವಯಸ್ಸಿನಿಂದ ಇಲ್ಲಿಯವರೆಗೆ ಸುಮಾರು ನನ್ನ 40 ವರ್ಷಗಳ ಸುದೀರ್ಘ ಇತಿಹಾಸದಲ್ಲಿ MLA ticket ಹೇಗಿರುತ್ತೆ ಅಂತಾನೆ ನಾನು ನೋಡಿರ್ಲಿಲ್ಲ. ಸೊ ಇವತ್ತು ಅದು ನೋಡುವಂತಹ ಭಾಗ್ಯ ಅಷ್ಟೇ ಅಲ್ಲ, ಆ ದೇವರು ನನಗೆ 224 ವಿಧಾನಸಭಾ ಕ್ಷೇತ್ರಗಳಿಗೆ MLA ticket ಗಳನ್ನ ಕೊಡುವಂತಹ ಒಂದು ಸೌಭಾಗ್ಯವನ್ನ ಕೊಟ್ಟಿದ್ದಾರೆ ಅಂತಂದ್ರೆ ಅದಕ್ಕಿಂತ ದೊಡ್ಡ ಪುಣ್ಯ ಮತ್ತೊಂದಿಲ್ಲ. ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂತಹ ಭಗತ್ ಸಿಂಗ್ ಸಾಹೇಬ್ರಿಗೆ ನನ್ನ ಅನೇಕ ಅನೇಕ ಕೃತಜ್ಞತೆಗಳನ್ನ ಸಲ್ಲಿಸುತ್ತೇನೆ. ನನ್ನ ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯಾಧ್ಯಕ್ಷನಾಗಿ ಮಾಡಿ, NAPL ನ ಶಾಸಕಾಂಗ ನಾಯಕರನ್ನಾಗಿ ಮಾಡಿ, ನನ್ನನ್ನ ಮುಖ್ಯಮಂತ್ರಿ ಅಭ್ಯರ್ಥಿಯನ್ನಾಗಿ ಘೋಷಿಸಿ ರಾಜ್ಯದಲ್ಲಿ ಒಂದು ರಾಜಕೀಯ ಬದಲಾವಣೆ ತಗೊಂಡ್ ಬಾರಪ್ಪ, ನಿನಗೆ ನ್ಯಾಷನಲ್ ಅಪ್ನಿ ಪಾರ್ಟಿ ನೀನ್ ಕೈ ಕೊಟ್ಟಿದ್ದೀನಿ, ನಿನ್ ಮಡಿಲಿಗೆ ಹಾಕಿದ್ದೀನಿ, ಜನರ ವಿಶ್ವಾಸ ಪ್ರೀತಿಯನ್ನ ಗಳಿಸು, ಜನಾಶೀರ್ವಾದ ಪಡಿ, ನೀನೊಬ್ಬ ಮುಖ್ಯಮಂತ್ರಿಯಾಗಿ ಕರ್ನಾಟಕದ ಒಂದು ಇತಿಹಾಸ ಇದೆ, ಕರ್ನಾಟಕಕ್ಕೆ ತನ್ನದೇ ಆಗಿರ್ತಕ್ಕಂಥ ಒಂದು ಚಾರಿತ್ರಿಕ ಹಿನ್ನೆಲೆ ಇದೆ. ಅಂತಹ ವೈಭವ ಪ್ರೇರಿತ ಚಾರಿತ್ರಿಕತೆಯನ್ನ ಹೊಂದಿರತಕ್ಕಂಥ ಕರ್ನಾಟಕವನ್ನ ಬದಲಾಯಿಸಲು ಆ ಸುವರ್ಣಾವಕಾಶ ಆ ನಾಡದೇವಿ ಚಾಮುಂಡೇಶ್ವರಿ ನಿಮ್ಗೆ ಕೊಟ್ಟಿದ್ದಾಳೆ ಅಂತಂದ್ರೆ ಅದನ್ನ ಸರಿಯಾಗಿ ಸದುಪಯೋಗ ಮಾಡಿಕೊಂಡು ಜನರಿಗೆ ಒಳ್ಳೆ ಆಡಳಿತ ಕೊಡುವಂತಕ್ಕಂಥ ಒಂದು ಆಶೀರ್ವಾದವನ್ನ ಭಗತ್ ಸಿಂಗ್ ಅವರು ಮಾಡಿದ್ದಾರೆ. ಅವರಿಗೆ ನನ್ನ ಹೃದಯ ತುಂಬಿ ಮನದುಂಬಿ ನಾನು ಹಾರೈಸಿ ಹರಸಿ ನಾನು ಅವರಿಗೆ ಈ ಮೂಲಕ ಅಭಿನಂದನೆಗಳನ್ನ ತಿಳಿಸುತ್ತೇನೆ. ಮೇಡಮ್, ಇದು MLA ticket, ಇದು MLA ticket A form ಮತ್ತು ಬಿ ಫಾರಂ. ಈ ಎ ಫಾರಂ ಮತ್ತು ಬಿ ಫಾರಂ ಅನ್ನ ಅಧಿಕೃತ MLA ಅಭ್ಯರ್ಥಿಯಾಗಿ, ಹಳಿಯಾಳ ವಿಧಾನಸಭಾ ಕ್ಷೇತ್ರದ ಅಧಿಕೃತ ಅಭ್ಯರ್ಥಿಯಾಗಿ ದೇವಿಕಾ ಗೌಡ್ರನ್ನ ನಾನು ಈ ಮೂಲಕ ಘೋಷಿಸುತ್ತಾ ಅವರಿಗೆ ನಾನು MLA ticket ಅನ್ನ ಅವರ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀನಿ. ಇದು ಅವರಿಗೆ ಅಧಿಕೃತವಾಗಿ MLA ticket ಅನ್ನ ಅವರಿಗೆ ಅಧಿಕೃತವಾಗಿ ನಾನು ಈ ಮೂಲಕ ಘೋಷಿಸಿ ಅವರ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀನಿ. ಇದು ಲಾಕರ್ ಅಲ್ಲಿ ಸೇಫ್ ಆಗಿರುತ್ತೆ. 2028ರ ವೇಳೆಗೆ ಏನು ಚುನಾವಣೆ ಘೋಷಣೆ ಆಗುತ್ತೆ, ಮಹಾ ಚುನಾವಣೆ ಅಂದ್ರೆ 2028ರ ಮಹಾ ಚುನಾವಣೆ ಏನು ಘೋಷಣೆ ಆಗುತ್ತೆ, ಆ ಸಂದರ್ಭಕ್ಕೆ ಈ ಒಂದು ಟಿಕೆಟ್ ಅನ್ನ ಅವರಿಗೆ ನೇರವಾಗಿ ನೀಡುವುದರ ಮೂಲಕ ಅವಿಶ್ವಾಸ ಗೊತ್ತುವಳಿ ಮಂಡನೆ ಮಾಡುವುದರ ಮೂಲಕ ಕೋರ್ ಕಮಿಟಿಯಲ್ಲಿ ನಾವೇನು ನಿರ್ಣಯವನ್ನು ತೆಗೆದುಕೊಳ್ತೀವಿ ಅದರ ಆಧಾರದಂತೆ ಅವರು ಕೂಡ MLA ಅಭ್ಯರ್ಥಿಗಳಾಗಿ ನಿಂತ್ಕೊಂಡು ಜಯಬೇರಿ ಬಾರಿಸಿ ವಿಧಾನಸೌಧಕ್ಕೆ ಹೋಗಲಿದ್ದಾರೆ ಅಂತಕ್ಕಂಥ ಆತ್ಮವಿಶ್ವಾಸದ ನುಡಿ ನಮನಗಳನ್ನ ನಿಮ್ಮ ಮುಂದೆ ಸಲ್ಲಿಸುತ್ತಾ, ವಿಶೇಷವಾಗಿ ಉತ್ತರ ಕನ್ನಡ ಜಿಲ್ಲೆಯ ಜನತೆಯ ಒಂದು ಜೋಯಿಡಾ ಹಳಿಯಾಳ ವಿಧಾನಸಭಾ ಕ್ಷೇತ್ರದ ಮಹಾಜನತೆಯಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ನಿಮ್ಮ ಮನೆಯ ಮಗಳು ದೇವಿಕಾ ಗೌಡ್ರು ನಿಮ್ಮ ಮನೆಯ ಬಾಗಿಲಿಗೆ ಬರ್ತಾ ಇದ್ದಾರೆ. ದಯವಿಟ್ಟು ಅವರನ್ನ ಹರಸಿ ಹಾರೈಸಿ ಆಶೀರ್ವದಿಸಿ ಪ್ರೋತ್ಸಾಹಿಸಬೇಕು ಅಂತಕ್ಕಂಥದ್ದನ್ನ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಸುದೀರ್ಘ 35ರಿಂದ 40 ವರ್ಷಗಳ ಕಾಲ ಆಳ್ವಿಕೆ ಮಾಡಿರ್ತಕ್ಕಂಥ RV Deshpande ಅವರಿಗೆ ಇತಿಶ್ರೀ ಹಾಡಿ ನಿಮ್ಮ ಮನೆಯ ಮಗಳು ದೇವಿಕಾ ಗೌಡರಿಗೆ ವಿಧಾನಸೌಧಕ್ಕೆ ಕಳಿಸುವುದರ ಮೂಲಕ ಅಖಂಡ ಒಂದು ಹಳಿಯಾಳ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿಗೆ ಮುನ್ನುಡಿಯನ್ನ ಬರೆಯಲು ನೀವು ಸಾಕ್ಷಿಯಾಗಿ ಅಂತಕ್ಕಂಥದ್ದನ್ನ ಈ ಮೂಲಕ ನಾನು ಕಳಕಳಿಯ ಮನವಿಯನ್ನ ಮಾಡಿಕೊಳ್ಳುತ್ತೇನೆ. ಧನ್ಯವಾದಗಳು. ಆತ್ಮೀಯ ಬಂಧುಗಳೇ, ಇವತ್ತು ಪ್ರಪ್ರಥಮ ಮಹಿಳಾ ಅಭ್ಯರ್ಥಿಗೆ ನಾನು MLA ticket ಅನ್ನ ಅವರ ಹ್ಯಾಂಡ್ ಓವರ್ ಮಾಡಿದ್ದೀನಿ, ಅವರ ಸುಪರ್ದಿಗೆ ನೀಡಿದ್ದೀನಿ. ಲಾಕರ್ನ ವಿಶೇಷ ಲಾಕರ್ನ ಮೂಲಕ MLA ticket ಅನ್ನ ಅವರ ಹ್ಯಾಂಡ್ ಓವರ್ ಮಾಡಿದ್ದೀನಿ. ಯಾಕಂತಂದ್ರೆ ಈ ಒಂದು MLA ticket ತಗೋಬೇಕಾದ್ರೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾರೆ ಅಭ್ಯರ್ಥಿಗಳು. ಸೊ ಇಂತಹ ಒಂದು MLA ticket ಅನ್ನ ನಾನು ಒಂದು ಯಾವುದೇ ಒಂದು ಇದು ಇಲ್ಲದೆ ಬಡವರ ಮಕ್ಕಳು ಬೆಳಿಬೇಕು ಅಂತಕ್ಕಂಥ ಒಂದು ಆತ್ಮವಿಶ್ವಾಸ ನಿರ್ಣಯದಿಂದ MLA ticket ಗಳನ್ನ ಅವರು ಯಾರು ಸಂಘಟನೆ ಮಾಡ್ತಾರೆ ಆ ಕ್ಷೇತ್ರದಲ್ಲಿ, ಆ ಸಂಘಟನೆ ಮಾಡ್ತಕ್ಕಂತಹ ಪ್ರತಿಭೆಗಳಿಗೆ ನಾನು ನೇರವಾಗಿ MLA ticket ಗಳನ್ನ ಕೊಟ್ಟು ಘೋಷಣೆ ಮಾಡ್ತಾ ಇದ್ದೀನಿ. ಮುಂಬರುವ ಸಮಯದಲ್ಲಿ ನೀವು ಯಾರಾದ್ರೂ MLA ticket ತಗೊಳ್ಳೋರಿದ್ರೆ ಮುಂದೆ ಬನ್ನಿ, ನಿಮ್ಮ ನಿಮ್ಮ ಕ್ಷೇತ್ರವನ್ನ ಆಯ್ದುಕೊಂಡು ಸಂಘಟನೆ ಮಾಡಿ, ನಿಮ್ಮ ನಾಯಕತ್ವದಲ್ಲಿ ನಿಮ್ಮ ಚುನಾವಣೆಯನ್ನ ಎದುರಿಸಿ ನೀವು ಜನಾನುರಾಗಿ ನಾಯಕರಾಗಿ ಹೊರಹೊಮ್ಮುವುದರ ಮೂಲಕ ವಿಧಾನಸೌಧಕ್ಕೆ ಕಾಲಿಡಿ ಅಂತಕ್ಕಂಥದ್ದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಸ್ತುತಪಡಿಸುತ್ತಾ ನನ್ನ ಮಾತುಗಳು ಮುಗಿಸುತ್ತೇನೆ. ಈ ಒಂದು ಇವತ್ತಿನ ಒಂದು ಲೈವ್ ಕಂಟೆಂಟ್ ನ ಮೂಲಕ ದಯವಿಟ್ಟು ಲೈಕ್ ಶೇರ್ ಕಮೆಂಟ್ ಮಾಡೋದ್ರ ಮೂಲಕ, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನ ಗೆಲ್ಲಿಸಬೇಕು. ಜನಾಶೀರ್ವಾದದ ಮೂಲಕ ನ್ಯಾಷನಲ್ ಅಪ್ನಿ ಪಾರ್ಟಿ ಮನೆ ಮನೆ ಬಾಗಿಲಿಗೆ ಕ್ರಾಂತಿ ಜ್ಯೋತಿಯನ್ನ ಬೆಳಗಿಸುವಂತೆ 2028ರ ವೇಳೆಗೆ ಪ್ರಕ್ಷುಬ್ಧ ಸನ್ನದ್ಧ ಸಂಕಲ್ಪ ಕರ್ನಾಟಕವನ್ನ ಕಟ್ಟುವಲ್ಲಿ ನಾವೆಲ್ಲ ಮುಂದಾಗಿದ್ದೇವೆ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನ ಪ್ರಚುರಪಡಿಸುತ್ತಾ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ನ್ಯಾಷನಲ್ ಅಪ್ನಿ ಪಾರ್ಟಿ.